ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ ಹೋಗುದು ದೂರ ಹೋಗುದಲ್ಲ, ಇವತ್ತು ನಾನು ಮನೆಯಲ್ಲೇ ಇದ್ದೇನೆ. ಸ್ವಲ್ಪ ಪೈಂಟ್ ಎಲ್ಲ ಕೊಡ್ಲಿಕ್ಕೆ ಉಂಟು. ನಿನ್ನೆ ಕೊಟ್ಟು ಬರುವಾಗ ಒಂಬತ್ತು ಮೂವತ್ತಾಯಿತು ಫ್ರೆಂಡಿನ ಮನೆಯಲ್ಲಿ. ಇವತ್ತು ಹೋಗ್ಲಿಕ್ಕೆ ಉಂಟು, ಈಗ ಹೋಗುದು. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಉಂಟು. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿಪಟ ಬಿಡ್ಬೋದಿತ್ತು. ಈಗ ಮೊದಲು ಚಾಯ್ ಕುಡಿಯುವಾಗ ಗಂಟೆ ಎಷ್ಟು ಗಂಟೆ ಆಯಿತು? ಹತ್ತು ಮೂವತ್ತಾಯ್ತು. ನನ್ನ ತಮ್ಮ ಇದ್ದಾನೆ, ಅವನೊಂದು ಮದುವೆಗೆ ಹೋಗ್ಲಿಕ್ಕೆ ಉಂಟು. ಎಲ್ಲಿಗೆ ಮದುವೆ ಹೋಗುದು? ನಿನ್ನ ಟೀಚರ್ನ ಮದುವೆಗೆ. ನಿಮಗೆ ಬೇಜಾರಿಲ್ಲವಾ ಟೀಚರ್ ಮದುವೆ ಆಗುವಾಗ?
ಟೀಚರ್ ಮದುವೆ.
ಹಾ, ಟೀಚರಿಗೆಲ್ಲ ಸಾರಿ ಸಾರಿ. ಎಂತದ ಎಂತ ಮಾಡುದ ಮರ ಇವನು? ಚಾಟಿಂಗ್ ಮಾಡುದು ಇವು, ಇವನು ಚಾಟಿಂಗ್ ಮಾಡುದು.
ಅಮ್ಮ ಪಾಪ ಬುಕ್ಕಾರ್ಪೆ ಏ ಅಂಗಿ ಬುಟ್ಟಿಯ ನಾನು ತಯಾರು ಮಾಡ್ತೇನೆ ಶಾವ್.
ಹಾಯ್ ಫ್ರೆಂಡ್ಸ್, ಚಾಯ್ ಕುಡಿಯುವ. ದೋಸೆ ಯಾವತ್ತು ನಮ್ಮ ಮನೆಯಲ್ಲಿ ದೋಸೆ. ಇದು ನಿನ್ನೆಯ ಮಧ್ಯಾಹ್ನದ ಬೆಂಡೆಕಾಯಿ ಪದಾರ್ಥ. ಇವತ್ತು ಇದು ಚಾಯ. ಇದು ನಮ್ಮೂರಿನ ಜಾತ್ರೆಯ ಕಾಗದ ಫ್ರೆಂಡ್ಸ್. ಓ ಅಂಜು, ಸುಮ್ಮನೆ ಇಲ್ಲು. ಹಾ, ಇದು ನಮ್ಮೂರಿನ ಜಾತ್ರೆಯ ಒಂದು ಕಾಗದ. ಶ್ರೀ ದುರ್ಗಾ ಪರಮೇಶ್ವರಿ ಉಳ್ಳಾಲ್ತಿ ವಿಷ್ಣುಮೂರ್ತಿ ಕ್ಷೇತ್ರ, ಇಡ್ಯಾಡ್ಕ, ಪೆರ್ಲ. ಇದು ನಮ್ಮೂರಿನ ಜಾತ್ರೆ ಉತ್ಸವ. ಇದು ಯಾವಾಗ? ಫೆಬ್ರವರಿ ಒಂದರಿಂದ ಐದರವರೆಗೆ ಜಾತ್ರೆ. ಇಲ್ಲಿ ಒತ್ತೆ ಕೋಲೆಲ್ಲ ಉಂಟು ನೋಡಿ ನೋಡಿ. ಇದನ್ನು ನಮ್ಮ ಬಿಡಿಸುವ.
ಈ ಸರ್ತಿ ಹೊಟ್ಟೆಗೆ ಹೋಗು.
ಹೌದು. ಮತ್ತೆ ಇಲ್ಲಿ ಎರಡ್ ಸಾವಿರದ ಮ್ಯೂಸಿಕಲ್ ಲೈಟ್ ಉಂಟು, ನೈಟ್ ಉಂಟು, ಲೈಟ್ ಅಲ್ಲ.
ಅದಿರ್ಲಿ, ನನಗೆ ಹೊತ್ತೆ ಕೊಲಕ್ಕೆ ಹೋಗ್ಬೇಕು, ಒಮ್ಮೆ ಹೋಗ್ಲಿಲ್ಲ.
ಇದಿಲ್ಲಿ ಆ, ಇದು ಇಲ್ಲಿ ಇಲ್ಲಿಯ ದೇವರು ಫ್ರೆಂಡ್ಸ್,
ದೇವರೆಲ್ಲ ಇಲ್ಲಿ ಒಂದು ಇಲ್ಲ ಬೇರೆ.
ಅಲ್ಲಿಯ ದೇವರು ಫ್ರೆಂಡ್ಸ್. ನಾವು ಚಾಯ್ ಕುಡಿಯುವ. ಇಲ್ಲಿ ಇದ್ದಾನೆ ಇವನು, ಭಯಂಕರ ನಂಜೆಲ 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 ನಂಜೆಲ.
ಒಳ್ಳೆದಿಲ್ಲ. ಶಾಲೆ.
ಹಾಯ್ ಫ್ರೆಂಡ್ಸ್, ಇದು ನಮ್ಮ ಊರಿನ ನ್ಯೂಸ್ ಪೇಪರ್ ಕಾರವಾರ್. ಇದರಲ್ಲಿ ಎಂತ ಉಂಟು? ಇದರಲ್ಲಿ ಎರಡೇ ಪುಟ ಇರೋದು. ಇದು ನಮ್ಮ ಊರಿನ ಯಾವತ್ತಿನ. ಇದಕ್ಕೆ ಎಷ್ಟು ರೂಪಾಯಿ? ಐದು ರೂಪಾಯಿ. ಇದಕ್ಕೆ ಇಲ್ಲಿ ಬೆಲೆ ಉಂಟು, ಐದು ರೂಪಾಯಿ. ಇದು ಎಷ್ಟನೇ ಡೇಟ್? ಇಪ್ಪತ್ತೊಂಬತ್ತನೇದು.
One hour later.
Hi friends, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೆರಡು ಗಂಟೆ ಆಯಿತು. ನನಗೆ ಒಂದ ಇವತ್ತು ಹೋಗ್ಲಿಕ್ಕೆ ಉಂಟು ಫ್ರೆಂಡಿನ ಮನೆಯಲ್ಲಿ. ಈಗ ಈಗ ಗಂಟೆ ನಾನು ಹೋಗುದು ಈಗ ಹನ್ನೆರಡು ಮೂವತ್ತು ಇಪ್ಪತ್ತರ ಬಸ್ಸಿಗೆ ಹೋಗುದು. ಆಗ ಈಗ ಮಧ್ಯಾಹ್ನ ಹೊತ್ತಿಗೆ ಅರಿ, ಅರಿ ಅಂದ್ರೆ ನಮ್ಮ ವ- kannadaದಲ್ಲಿ ಅಕ್ಕಿ ಅಂತ ಹೇಳ್ತಾರೆ. ಅದನ್ನು ಬೆಚ್ಚ ಮಾಡಿ ಅದಕ್ಕೆ ತೆಂಗಿನಕಾಯಿ ಎಲ್ಲ ತುರಿದು ಒಂದು ಮಾಡ್ತಾರೆ ತಿಂಡಿ. ಅದು ಮಾಡಿದ್ದಾರೆ, ನೋಡುವ. ಇಲ್ಲಿ ಮಾಡಿದ್ದಾರೆ ಅಮ್ಮ ಮತ್ತು ನನ್ನ ತಮ್ಮ. ಎಲ್ಲಿ ಉಂಟ ಮಾರೆ? ಇಲ್ಲಿ ಹೆಂಗ್ ಚೂರು ಇದು ಅಕ್ಕಿ ಗೈಸ್, ಒಳ್ಳೆ ರೀತಿ ಅದನ್ನು ಬೆಚ್ಚ ಮಾಡಿ ಇದರ
ಇದೆಯಾ?
ಹಾಯ್ ಫ್ರೆಂಡ್ಸ್, ನಾವು ಹೋಗುವ. ಈಗ ಗಂಟೆ ಹನ್ನೆರಡು ಇಪ್ಪತ್ತಕ್ಕೆ ಬಸ್ ಉಂಟು, ಅದರಲ್ಲಿ ನಾವು ಹೋಗುವ ಬನ್ನಿ. ಹಾಯ್ ಫ್ರೆಂಡ್ಸ್, ಇವತ್ತು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಲಾಸ್ಟ್ ಡೇ ಡಿಸೆಂಬರ್ ಮೂವತ್ತೊಂದು. ನಾಳೆಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಒಂದು. ಎಲ್ಲರಿಗೆ ಹ್ಯಾಪಿ ನ್ಯೂ ಇಯರ್. ಹಾಗೆ ನಾನು ಹೇಳುವುದು ಇವತ್ತು ಇವತ್ತು ದೂರ ಹೋಗುದು ನನ್ನ ಫ್ರೆಂಡಿನ ಒಳಗೆ ಪಾಯಿಂಟ್ ಕೊಡ್ಲಿಕೊಂಡು. ನಿನ್ನೆ ಬರುವಾಗ ಒಂಬತ್ತುವರೆ ಆಗಿದೆ. ಇವತ್ತು ಸೀದಾ ಹೋಗುವ ಈಗ ಒಂಬ ಹನ್ನೆರಡು ಇಪ್ಪತ್ತಕ್ಕೆ ಬಸ್ ಉಂಟು. ಒಳ್ಳೆ ರೀತಿಯಲ್ಲಿ ಬಿಸಿ, ಒಳ್ಳೆ ರೀತಿಯಲ್ಲಿ ಗಾಳಿ ಉಂಟು. ಎಲ್ಲರಿಗೆ ಹ್ಯಾಪಿ ನ್ಯೂ ಇಯರ್. ನಾಳೆಯಿಂದ ನಾಳೆ ನೆಕ್ಸ್ಟ್ ವರ್ಷದಿಂದ ನಾಳೆ ನೋಡುವ.
One hour later.
ಎಲ್ಲ ಕ್ರಿಕೆಟರ್ ಆಗಬೇಕು ಅಂತ ಅದು ಆಗಲ್ಲ. ನನಗಿಲ್ಲಿ ನೆಟ್ ಪ್ರಾಕ್ಟೀಸಿಗೆ ಅವಕಾಶ ಇಲ್ಲ.
ನೀ ಎಂತಿದ್ರೆ ನಾವಿಬ್ಬರು ಮೀನಿನ ಬಲೆ ಆದ್ರೆ ಸಾಕ್ಬೋದಿತ್ತು ಅಲ್ಲ ಅದೇ.
ನೀನು ಅವಾಗ ಸಣ್ಣ ಅಲ್ಲ, ನಾನು ಸಣ್ಣ ಇರುವಾಗ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಕೆಲಸ ಎಲ್ಲ ಆಯಿತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಐದು ನಲ್ವತ್ತಾಯಿತು. ನಾನು ಐದು ನಲ್ವತ್ತರ ಬಸ್ಸಲ್ಲಿ ಬಂದದ್ದು. ಈಗ ಸೀದಾ ಮನೆಗೆ ಹೋಗ್ತೀನಿ. ಇವತ್ತಿನ ಎಲ್ಲ ಕೆಲಸ ಆಯಿತು, ಪಾಯಿಂಟ್ ಕೆಲಸ. ನಾಳೆ ಸ್ವಲ್ಪ ಕೆಲಸ ಉಂಟು ಸಂಜೆ ಹೊತ್ತು. ಇವತ್ತು ಸಂಜೆ ಹೊತ್ತು ಮಾಡಲಿಲ್ಲ. ಐದು ಗಂಟೆಗೆ ನಿಲ್ಲಿಸಿ ಚಾಯ್ ಎಲ್ಲ ಕುಡಿದು, ಚಾಯ್ಗೆ ಅಂತ ಇವತ್ತು ಪೋಡಿ ಮತ್ತು ಪಾಯಂಪುರಿ. ನಮ್ಮ ಊರಲ್ಲಿ ಪಾಯಂಪುರಿ ನಿಮಗೆ ಗೊತ್ತಿರ್ಬೋದು, ಬಾಳೆಹಣ್ಣಿನಲ್ಲಿ ಮಾಡುವ ಒಂದು ತಿಂಡಿ. ಅದನ್ನೆಲ್ಲ ತಿಂದು ಸೀದಾ ಈಚೆಗೆ ಬಂದೆ. ನಾಳೆ ಸಂಜೆ ಹೋಗುವ. ಅಲ್ಲೇ ವಿಡಿಯೋ ಅಷ್ಟು ತೆಗಲಿಲ್ಲ, ಸ್ವಲ್ಪ ತೆಗೆದಿದ್ದೇನೆ ಅಷ್ಟೇ. ಯಾಕೆ ತುಂಬ ಬೋರ್ ಹಿಡಿದು. ಅವರು ತುಳುವಲ್ಲಿ ಮಾತಾಡೋದು, ನಾನು ಕನ್ನಡದಲ್ಲಿ ಮಾತಾಡೋದು. ಅಷ್ಟು kannada ಸಹ ನನಗೆ ಬರಲ್ಲ. ಇವತ್ತಿನ ವಿಡಿಯೋ ಚಿಕ್ಕದ ವಿಡಿಯೋ, ತುಂಬ ವಿಶೇಷತೆ ಇಲ್ಲ ಇವತ್ತಿನ ವಿಡಿಯೋದಲ್ಲಿ. ಅಲ್ಲರಿಗೆಲ್ಲರಿಗೆ ಬೈ ಬೈ. ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆಲ್ಲರಿಗೆ ಬೈ ಬೈ.